ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದು ವಿಸ್ಟಾ ಒಂದು ಗಾಡಿ ಕಳಿಸೋ TATA Indica.
ಹೌದು, ಹಾಕಿದ್ದೆ ಸರ್.
ಎಷ್ಟು ಮಾಡಲ್ ಇದೆ?
ಮಾಡಲ್ 15 ಅದ್ರಿ ಸರ್.
15.
ಹೌದು ಸರ್. ಹಾಂ ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಮೂರು ಜನ ಅದ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
Document up to date okay sir, ಪೂರ ಎಲ್ಲ.
ಎಲ್ಲ ರನ್ನಿಂಗ್ ಐತೆ?
ಹಾಂ ಸರ್.
ಲೋನ್ ಐತಲ್ಲ ಗಾಡಿ ಮೇಲೆ ಏನಾರ?
ಸರ್, ಲೋನ್ ಗೀನ್ ಏನಿಲ್ಲ ಸರ್, ಟೋಟಲ್ ಕ್ಲಿಯರ್ ಇದೆ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 2,22,000, 2,29,000 ಆಗಿದೆ ಸರ್, 2,30,000.
ಹಾಂ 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 ಇದು ಫೀಚರ್ಸ್ ಏನೋ ಗಾಡಿದು?
ಸರ್, ಫ್ಯೂಚರ್ ನೋಡಿ ಸರ್, AC power steering ಬರುತ್ತೆ ಸರ್. ಅದಕ್ಕೆ ಪವರ್ ವಿಂಡೋ ಬರಂಗಿಲ್ಲ ರೀ.
AC power steering ಅಷ್ಟೇ?
ಹಾಂ, AC power steering ಅಷ್ಟೇ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ವಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ನೋಡಿ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ. ಮಾಮೂಲಿ ಇದು ಮ್ಯೂಸಿಕ್ ಸಿಸ್ಟಮ್ ಆದ್ರೆ ಅಷ್ಟೇ ರೀ. ಮತ್ತೇನೆಲ್ಲ ಮೇಲ್ಗಡೆ ಬಂಪರ್ ಗಿಂಪರ್ ಏನು ಆ ಗಾಡಿ ಬರಂಗಿಲ್ಲ ಸರ್.
ಹಾಂ ಹಾಂ ಹಾಂ
ಅಷ್ಟೇ ರೀ.
ಟೈರ್ ಪರ್ಸೆಂಟ್ ಎಷ್ಟಿದೆ?
ಇದು ಎರಡು ಟೈರ್ ಹೊಸ ಇದೆ ಸರ್ ಮುಂದ್ಗಡೆ ಅದು. ಇದು ಬ್ಯಾಕ್ ಸೈಡ್ ಬಂದ್ಬಿಟ್ಟು ಒಂದು 80% ಇದೆ ಸರ್.
80% ಐತೆ. ಡೆಂಟು ಕ್ರಚಸ್ ಏನಿಲ್ವಣ್ಣ ಗಾಡಿ?
ಡೆಂಟ್ ಕ್ರಾಚಸ್ ಏನಿಲ್ಲ ಸರ್, ಎಲ್ಲ ಓಕೆ ಸರ್.
ಎಲ್ಲ ಓಕೆ ಐತೆ?
ಹಾಂ ಸರ್.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಸರ್, ಇದು ಯಾದಗಿರಿ ಜಿಲ್ಲೆ ಶಾಪುರ ತಾಲೂಕು ಬರುತ್ತೆ ಸರ್. ಇದು ಪ್ರಾಪರ್ ಶಾಪುರ ನಮ್ಮದು.
ಹಾಂ ಹಾಂ ಈಗ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 1,50,000 ಇಲ್ಲ ಸರ್, ಚೂರು ಹೆಚ್ಚು ಕಡಿಮೆ ಆಗುತ್ತೆ ಸರ್.
1.50 ಹೇಳ್ತಿದ್ದೀರಾ?
ಹಾಂ ಸರ್, 2015ರ ಮಾಡಲ್ ಐತೆ.
ಹಾಂ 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 ಒಂದು
ಗಾಡಿ ಭಾರಿ ಕಂಡೀಷನ್ ಆದ್ರೆ ಸರ್, ನಮ್ಗೆ ಸ್ವಲ್ಪ ಅರ್ಜೆಂಟ್ ಅದಕ್ಕೋಸ್ಕರ ಕೊಡ್ತಾ ಇದ್ದೀನಿ.
ಹಾಂ ಹಾಂ ಇದೊಂದು ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
ಸರ್, ಒಂದೂವರೆ ಹೇಳಿನಿ ಸರ್, ಸ್ವಲ್ಪ ಹೆಚ್ಚು ಕಡಿಮೆ ಒಂದು 10, 15, 20 ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಹೌದಾ?
ಹಾಂ ಸರ್.
ಮಾಡಲ್ ಎಷ್ಟು, 15?
ಹಾಂ ಸರ್, ಮಾಡಲ 2015 ಸರ್.
ಓನರು?
ಓನರ್ ಮೂರು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ಓಕೆ ಸರ್. ನಾ ಇದು
ಎಲ್ಲೋ ಬಿಡಲ್ಲ ಇದು?
ಹೌದು ಸರ್, ಎಲ್ಲ ಕೊಡಿ ಸರ್.
ಒಂದೂವರೆ ಹೇಳ್ತಿದ್ದೀರಾ?
ಹಾಂ, ಒಂದೂವರೆ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ನೋಡಿ ಸರ್, ಇಲ್ಲಿ ಬಂದಿದ ಮೇಲೆ ನಾ ಇವಾಗ ಹೇಳ್ಬಿಟ್ನಂದ್ರೆ ಮತ್ತೆ ಅವ್ರು ಬಂದಿದ ಮೇಲೆ ಮತ್ತೆ ಕಡಿಮೆ ಮಾಡ್ತಾರೆ. ಫೈನಲ್ ನೋಡಿ ಸರ್, ನಾವು ಹೇಳೋದು ಒಂದೂವರೆ ಹೇಳಿನಿ, ಒಂದು 35, 30 ತನಕ ಕೊಡ್ತೀನಿ ಸರ್.
ಒಂದು 30 ಕೊಡ್ತೀರಾ ಫೈನಲ್?
ಹಾಂ ಸರ್.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಆಯ್ತು sir, okay boss, okay okay.
Okay okay, thank you.
Okay sir, ನಮಸ್ತೆ.